SRI GURUCHARITHRAE ADHYAYA ಇಪ್ಪತ್ತೈದು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ಕೇಳಿಕೊಳ್ಳಲು ಸಿದ್ಧಮುನಿಯು ಈ ರೀತಿ ಹೇಳಿದನು. ಶ್ರೀ ಗುರುಗಳು ಗಂಧರ್ವ ನಗರದಲ್ಲಿರುವಾಗ ದೇಶದಲ್ಲಿ ಕೆಲವು ರಾಜ್ಯಗಳನ್ನು ಮುಸಲ್ಮಾನರು ಆಕ್ರಮಿಸಿಕೊಂಡು ಕೆಲವು ಹಿಂದೂಗಳನ್ನು, ವಿಶೇಷವಾಗಿ ಬ್ರಾಹ್ಮಣರನ್ನು ಯಜ್ಞ ಯಾಗಾದಿಗಳಂತಹ ಸತ್ಕಾರ್ಯಗಳನ್ನು ಆಚರಿಸದಂತೆ ತೊಂದರೆಗಳನ್ನುಂಟು ಮಾಡುತ್ತಿದ್ದರು. ವೇದ ಪಂಡಿತರನ್ನು ಅವಮಾನಗೊಳಿಸುವುದೇ ಅವರ ಗುರಿ. ಹೀಗಿರಲು ಗರ್ವಿಷ್ಠರಾದ ಇಬ್ಬರು ವೇದ ಪಂಡಿತರು ರಾಜಗೌರವಕ್ಕೂ ಹಾಗೂ ಹಣಗಳಿಗೂ ಆಸೆಪಟ್ಟು, ನಾವು ವೇದ ಪಂಡಿತರು, ನಮ್ಮನ್ನು ಯಾರಾದರೂ ವೇದ ವಿದ್ಯೆಗಳಲ್ಲಿ ಸೋಲಿಸುವವರು ನಿಮ್ಮ ರಾಜ್ಯದಲ್ಲಿ ಯಾರಾದರೂ ಇದ್ದಾರಾ ಎಂದು ವೈಡೂರ್ಯ ನಗರ ರಾಜನಿಗೆ ಪತ್ರ ಕಳುಹಿಸಿಕೊಟ್ಟರು. ರಾಜನು ನಗರದಲ್ಲಿರುವ ಪಂಡಿತರನ್ನು ವಾದ ಮಾಡಲು ಕೇಳಿಕೊಳ್ಳಲು ಮುಸ್ಲಿಮರ ಎದುರು ವೇದಗಳನ್ನು ಹೇಳಬಾರದೆಂದು ಅವರ್ಯಾರೂ ವಾದ ಮಾಡಲು ಸಿದ್ಧವಾಗಲಿಲ್ಲ. ರಾಜನು ಸಂತೋಷದಿಂದ ಆ ಗರ್ವಿಷ್ಠರಾದ ಪಂಡಿತರನ್ನು ಸನ್ಮಾನಿಸಿ ಜಯಪತ್ರಗಳನ್ನು ಕೊಡಲು ಅವರು, ಈ ನಗರದಲ್ಲಿಲ್ಲದಿದ್ದರೂ ನಿಮ್ಮ ರಾಜ್ಯದಲ್ಲಿನ ಯಾವ ಗ್ರಾಮದಲ್ಲಿಯಾದರೂ ಸುತ್ತಾಡಿ ವೇದ ಪಂಡಿತರಿದ್ದಾರೇನೋ ದೇಶದಲ್ಲೆಲ್ಲ ಸುತ್ತಾಡಿ ತಿಳಿದುಕೊಳ್ಳಲು ನಮಗೆ ಅನುಮತಿ ಪತ್ರವನ್ನು ಕೊಡಿ. ರಾಜನ ಅನುಮತಿಯನ್ನು ಪಡೆದು ತಿರುಗಾಡುತ್ತಾ ಕ್ರಮವಾಗಿ ತ್ರಿವಿಕ್ರಮ ಭಾರತಿ ಇದ್ದ ಕುಮಸಿ ಗ್ರಾಮಕ್ಕೆ ಬಂದು ಆತನೊಡನೆ ವಾದವಿಟ್ಟುಕೊಂಡರು. ನಾನು ಸನ್ಯಾಸಿ, ವಾದ ಮಾಡುವುದಿಲ್ಲವೆಂದರೆ ಹಠವಿಡಿದು ಜಯಪತ್ರ ಬರೆದುಕೊಡಲು ತೊಂದರೆ ಮಾಡಿದರು. ಇವರಿಗೆ ಬುದ್ಧಿ ಹೇಳಬೇಕಾದರೆ ಶ್ರೀ ಗುರುಗಳೇ ಸರಿಯಾದವರೆಂದು ಅವರನ್ನು ಒಳ್ಳೆಯ ಮಾತಿನಲ್ಲಿ ಶ್ರೀ ಗುರುಗಳ ಸನ್ನಿಧಿಗೆ ಕರೆದುಕೊಂಡು ಬಂದನು. ಶ್ರೀ ಗುರುಗಳನ್ನು ದರ್ಶನ ಮಾಡಿ ವಿಷಯವನ್ನು ತಿಳಿಸಿದನು. ಈ ಬಂದ ಮೂರ್ಖ ಪಂಡಿತರಾದರೂ ಶ್ರೀ ಗುರುಗಳಿಗೆ ನಮಸ್ಕಾರವನ್ನೂ ಮಾಡದೆ ತಾವು ಬಂದ ಕೆಲಸವನ್ನು ಪೂರ್ತಿ ಮುಗಿಸಲು ಒತ್ತಾಯ ಮಾಡಿದರು. ಶ್ರೀ ಗುರುಗಳು ಈ ರೀತಿ ಹೇಳಿದರು: ನೀವು ನಿಜವಾಗಲೂ ವೇದ ಪಂಡಿತರಾದರೆ ನೀವು ಯಾರನ್ನು ಸೋಲಿಸಬೇಕೆಂದು ಹಿಂಸಿಸಬೇಕೆಂದು ಬಯಸುವುದಿಲ್ಲ. ವೇದ ವಿದ್ಯೆಯನ್ನು ಕಲಿಯುವುದೇ ವಿಜಯದ ಗುರುತು. ಅದು ನಿಮ್ಮಲ್ಲಿರುವ ಎಲ್ಲ ಭಾವನೆಗಳ ಮೇಲೆ ವಿಜಯವನ್ನು ಕೊಡಬೇಕು. ಹಾಗಲ್ಲದೆ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನು ಹುರಿದುಂಬಿಸುವ ವಿದ್ಯೆಯನ್ನು ವೇದವು ಒಪ್ಪುವುದಿಲ್ಲವಲ್ಲ. ಈಗಲೂ ಸಮಯ ಮಿಂಚಿಲ್ಲ. ಈಗಲಾದರೂ ತಪ್ಪನ್ನು ತಿಳಿದುಕೊಂಡು ನಿಮ್ಮ ಸಮಾನರಿಗೆ ಗೌರವವನ್ನು ತೋರಿಸುವುದರಿಂದ ವಿದ್ಯೆಯ ಲಾಭವನ್ನು ಪಡೆಯಿರಿ. ವ್ಯರ್ಥವಾದ ವಾದ ವಿವಾದಗಳನ್ನು ಬಿಟ್ಟುಬಿಡಿ. ವೇದ ಬ್ರಾಹ್ಮಣರು ಗರ್ವವನ್ನು ಹತ್ತಿರ ಸೇರಿಸಬಾರದು ಎಂದು ಎಚ್ಚರಿಸಲು ಅವರು ನಿರುತ್ಸಾಹದಿಂದ ನೀವು ಗೆಲ್ಲಲಾಗದೆ ಇಂತಹ ಮಾತುಗಳನ್ನು ಆಡುತ್ತಿರುವಿರಿ. ಜಯಪತ್ರವನ್ನು ಬರೆದುಕೊಡಿ, ನಾವು ಹೊರಟು ಹೋಗುತ್ತೇವೆ. ಈ ರೀತಿ ತಿಳಿಸಿದ ಕೂಡಲೇ ನಾಮಧಾರಕನು ಮತ್ತೆ ಅವರಿಗೆ ಶ್ರೀ ಗುರುಗಳು ಯಾವ ರೀತಿ ಬುದ್ಧಿ ಹೇಳಿದರು ಎಂದು ಕೇಳಿದನು. ಮಗು ಬೆಂಕಿಯನ್ನು ತಿಳಿದು ಮುಟ್ಟಿದರು, ತಿಳಿಯದೆ ಮುಟ್ಟಿದರೂ ಸುಡದೆ ಬಿಡದಲ್ಲವೇ? ಶ್ರೀ ಸ್ವಾಮಿ ದರ್ಶನವೂ ಸಹ ಅದೇ ರೀತಿಯಲ್ಲಿ ಬೆಂಕಿಯು ಕಟ್ಟಿಗೆಗಳನ್ನು ಸುಟ್ಟು ಅದರ ಅಂಕು ಡೊಂಕುಗಳನ್ನು ತೆಗೆದು ಬಿಡುವಂತೆ ನಮ್ಮ ಕೆಟ್ಟ ಕರ್ಮಗಳು ಡೊಂಕುಗಳನ್ನೆಲ್ಲ ತೆಗೆದು ಹಾಕುವುದೆಂದರು ಸಿದ್ಧಮುನಿ. ಇಲ್ಲಿಗೆ ಇಪ್ಪತ್ತೈದನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದೇವ ದತ್ತ.